ಬಿಜೆಪಿಯವರು ಇಪ್ಪತ್ತೊಂದು ಜನ ಲೋಕಸಭಾ ಸದಸ್ಯರು, ಮೂರು ಜನ ನಾಡಿನ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ನಾಲ್ಕು ಜನ ಕೇಂದ್ರ ಸಚಿವರಿದ್ದಾರೆ. ಅವರೇನು ಬಾಳೆಹಣ್ಣು ತಿಂತಾರ? ಬಾಳೆಹಣ್ಣು ತಿಂತ ಕುಂತಾರ? ಈಗ ನಿನ್ನೆ ಮಾಡ್ಕೊಂತ ಕುಂತಾರ? ಅವ್ರಿಗೆ ಅರಿವಿಲ್ವಾ? ನಾಡಿನ ಸಮಸ್ಯೆ ಗೊತ್ತಿಲ್ವಾ? ಪರಿಸ್ಥಿತಿ ಗೊತ್ತಿಲ್ವಾ? ಆ ಮೂರು ಜನ ಮುಖ್ಯಮಂತ್ರಿಗಳಿಗೆ ಈ ನಾಲ್ಕು ಜನ ಬಂದು ಭಾಷಣ ಮಾಡ್ತಾರಲ್ಲ, ಇವ್ರಿಗೆ ಗೊತ್ತಿಲ್ಲ ಅವರಿಗೆ. ಇಂಥ ಕಪಟ ನಾಟಕವನ್ನು ಮಾಡೋದು ಬಿಟ್ಟು ನೀವು ನಿಜವಾಗೂ ಜನಪ್ರತಿನಿಧಿಗಳಿಂದ ಗೆದ್ದ ಪಕ್ಷಾತೀತವಾಗಿ ನೀವು ತೀರ್ಮಾನ ಮಾಡ್ಕೊಂಡು ನಮ್ಮ ರಾಜ್ಯಕ್ಕೆ ಹೆಚ್ಚು ಕೊಡ್ತಕ್ಕಂಥದ್ದು ಏನು ದೊಡ್ಡದು? ಎಲ್ಲೆಲ್ಲಿಗೋ ಸಮುದ್ರಕ್ಕೆ ಹಾಕೋಷ್ಟು ಕೊಡ್ತಾರೆ, ಇವತ್ತು ಮೀನಿಗೆಲ್ಲ ಹಾಕಿ ಅಷ್ಟು ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅಷ್ಟು ವೈರತ್ವವನ್ನು ಕೇಂದ್ರ ಸರ್ಕಾರ ಸಾಧಿಸಬಾರ್ದು. ನಮ್ಮ ಮಂತ್ರಿಗಳು, ಮಾಜಿ ಮಂತ್ರಿ, ಲೋಕಸಭೆ ಸದಸ್ಯರು ಅಂತಕ್ಕಂಥ ಗಮನ ಹರಿಸಿ ಆದಷ್ಟು ಬೇಗ ಆದಷ್ಟು ಬೇಗ ನಮ್ಮ ರಾಜ್ಯಕ್ಕೆ ಅವಶ್ಯಕ ಇರ್ತಕ್ಕಂಥ ಯೂರಿಯಾ ಕಳಿಸ್ತಕ್ಕಂಥ ಒತ್ತಡವನ್ನು ಎಲ್ಲ ಮುಖಂಡರು, ಲೋಕಸಭಾ ಸದಸ್ಯರು ಅವ್ರು ಮಾತ್ರ ಸರ್, ನಾವೇನು ಮಾಡೋಕ್ಕಾಗಲ್ಲ, ಅವರೆಲ್ಲರೂ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೋಕೆ ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತು ನಿಮಗೆ ಗೊತ್ತೈತಿ, ನಮ್ಮ ಕೈಲಿ ಅಂದ್ರೆ ಏನೇ ಸಿದ್ದರಾಮಯ್ಯ ಪತ್ರ ಬರ್ದಂಗಂಡ್ರು ಕರ್ನಾಟಕ ಅಂದ್ಕೊಳ್ಳೆ ಟಕ್ಕನ್ನ ಕಸ ಬಿಟ್ಟು, ಡಿ ಕೆ ಶಿವಕುಮಾರ್ ಅಂದ್ರೆ ಈ ಕಡೆ ಬಿಟ್ಟು. ಅದೇ ಅಧಿಕಾರಿ ಜೋಶಿ ಇವತ್ತು ರೈಟ್ ಪ್ರಧಾನಮಂತ್ರಿಗೆ, ಶೋಭಾ ಕರಂದ್ಲಾಜೆ ಲೆಫ್ಟ್, ಸೋಮಣ್ಣ ರೈಟ್, ಇನ್ನೊಬ್ಬ ಬ್ಯಾಕ್, ಇನ್ನೊಬ್ಬ ಅಂತಾರಪ್ಪ ಅವರು ಜೋಶಿ ಜೋಶಿ ಆತ, ಜೋಶಿ ಆತು, ಸೋಮಣ್ಣ ಆತು, ನಮ್ಮ ಶೋಭಕ್ಕ ಆತು, ಕುಮಾರಸ್ವಾಮಿ. ಹಾ, ಮತ್ತೆ ಇವರೆಲ್ಲ ಎಲ್ಲರೂ ಭಯಪಡ್ತಾರಪ್ಪ. ಹಾ, ಎಷ್ಟು ನೈಸ ಯಾಕೆ ಅಂತ ಅನ್ಕೊಂಡ್ರೆ ಇದು ದ್ವೇಷದ ರಾಜಕೀಯ ಬಿಡಬೇಕು. ಬಿಡದೆ ಹೋದಂಗಂದ್ರೆ ಅವ್ರಿಗೆ ರೈತ ಶಾಪ್ ತಟ್ಟೆ ತಟ್ಟೆ, ಇದು ನಾನೇ ಸಾಕ್ಷಿ ನೀವೇ ಸಾಕ್ಷಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮಲ್ಲಿ ಅಂತೂ ನನಗೆ ಗೊತ್ತಿದ್ದಂಗೆ ಆದಷ್ಟು ನಾವು ನೀಗಿಸ್ತೇವೆ. ಬಫರ್ ಸ್ಟಾಕ್ ಅನ್ನ ಫೆಡರೇಷನ್ ಸರ್ಕಾರದ ಹೆಚ್ಚು ಒತ್ತಡ. ಆಗ ಶಿವಮೊಗ್ಗದಲ್ಲಿ ಇನ್ನೂ ನಾವು ಎಲ್ಲ ಮಲೆನಾಡಾದ್ರಿಂದ ನಾಟಿ ಹೆಚ್ಚಿದ್ರಿಂದ ಶಿವಮೊಗ್ಗ ಜಿಲ್ಲೆಯಿಂದ ನಾವು ನೂರ ಐವತ್ತು ಇನ್ನೂರು ಲಾರಿ ಲೋಡನ್ನು ತರ್ಸ್ಕೊಂಡು ನಮ್ಮ ನ್ಯಾಮತಿ ಭಾಗ, ಆ ಕಡೆ ಶಿಕಾರಿ ತಾಲೂಕು, ಸೊರಬ ಆ ಕಡೆಗೆಲ್ಲ ಕೊಟ್ಟಿದ್ದಾರೆ ಅಧಿಕಾರಿಗಳು. ಕಮಿಷನ್ ಮಾಡಿ ಮುಂಚೆಲ್ಲ ಜೇಡಿಗಳು ಹ್ಯಾಂಡಲ್ ಮಾಡ್ತಾ ಇದ್ರು. ಈ ಕಮಿಷನ್ ಲೆವೆಲಲ್ಲಿ ಮಾಡ್ತಕ್ಕಂಥ ಕಾಸತ್ತಿಗೆ ಹೋಗ್ತಾ ಇದ್ದ ರೀತಿಯಲ್ಲಿ ಎಲ್ಲ ಅಧಿಕಾರ ಅದಾಗ್ತಾ ಇಲ್ಲ. ಕಾಸತಿ ಅಂತೂ ಮಾರಿಲ್ಲ. ಆದಷ್ಟು ಇನ್ನೂ ಏನು ಅವಶ್ಯಕತೆ ಖಂಡಿತ ಆ ಯೂರಿಯಾನ ನೀಗ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಉತ್ತರ. ಇನ್ನ ಅನಿವಾರ್ಯ ಒಂದು ಹತ್ತು ಮುಗಿಸ್ಬಿಡ್ತೇನೆ. ಯಾಕೆಂದ್ರೆ ನಮ್ಮ ಹೊಟ್ಟೆಗಿರೋ ತೋಡ್ಕೆಂದ್ರೆ ನಿಮ್ಗೆ ಆರೋಗ್ಯ ಸರಿಯಾಗುತ್ತೆ. ಕೇಳಿ ಕೇಳಿ ತಡಿಯದ ಅಲ್ಲಿಗೆ ಬರ್ತಾನೋ. ಮೂರನೇ ವಿಷಯ ಏನಪ್ಪ ಅಂದ್ರೆ ನಮ್ಮ ಮುಖಂಡರು ನಮ್ಮ ತಾಲೂಕಿನಲ್ಲಿ ರಸ್ತೆಗಳ ಬಗ್ಗೆ ಪ್ರಚಾರ ಕೊಟ್ಟಾರೆ. ಏನ್ ಕೊಟ್ಟಾರೆ ಅಂತ ಹಿಡ್ಕೊಳ, ಹೆದ್ದಾರಿ ತಡೆ ಅಂತ ಟೈಲ್ಸ್ ಉಂಟು. ನಮ್ಮ ಮುಸಲ್ಮಾನ ಬಾಂಧವರು ಎಲ್ಲ ಹೊಟ್ಟೆ ತುಂಬ ಬಿರಿಯಾನಿ ತಿನ್ನಕ್ಕೆ ಅನುಕೂಲ ಮಾಡಿಕೊಟ್ರು. ಎರಡನೇದು, ಎಲ್ಲೂ ರಸ್ತೆ ಓಡಾಡಂಗಿಲ್ಲ, ಎಲ್ಲ ಗುಂಡಿ ಬಿದ್ದಾವೆ. ಎರಡು ಸಾವಿರ ಗುಂಡಿ ಬಿದ್ದದ್ದು ಎಣಿಸಿ ಹಾಕ್ಯಾರ. ನಿಜ ಯಾವ ಮೇಷ್ಟ್ರಿಗೆ ಪಾಠ ಹೇಳೋ ಗೊತ್ತಿಲ್ಲ ಸ್ನೇಹಿತರೆ. ಬ್ರದರ್, ಎರಡು ಸಾವಿರಪ್ಪ ಮೂರು ಸಾವಿರದ ಮೂರು ಗುಂಡು ಬಿದ್ದಾವೆ ಟಿ ಜಿಯಲ್ಲಿಂದ ಮಳೆ ಬಂದವರು ನಮ್ಮ ಶಿವಮೊಗ್ಗ ಬಾರ್ಡರ್ನಾಗೆ ಅಂತಕ್ಕಂಥದ್ದು ನಿನಗೆ ಹೇಳಿಕ್ಕೆ ನಿಜ ಒಪ್ಪಿರ್ತೇವೆ. ಎರಡು ಸಾವಿರ ಮೂರು ಸಾವಿರದ ಮುನ್ನೂರು ಮೂರು ಸಾವಿರದ ಮೂರು ಬಿದ್ದವು. ಅವ್ರನ್ನೂ ಒಂದು ಸಾವಿರ ಸುಳ್ಳು ಹೇಳಿದ್ದಾರೆ, ಅದನ್ನು ತಿದ್ಕೇಳಿ ಅಂತಕ್ಕಂಥ ಮಾತು ಹೇಳಿದೆ. ಇವತ್ತೇನು ಕೂಸು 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 ಅಂತಿರಲ್ಲ, ಇವತ್ತ ನಾನಲ್ಲಿ ಬಾತ್ರೂಮ್ ಹೋಗಿದ್ದೆ. ನಮ್ಮ ಮಹೇಶ ಮೇಷ್ಟ್ರ ಮಗ ನಾಗಣ್ಣ ಬಂದಲ್ಲಿ ಎಲ್ಲಿಗೆ ನಾನು ಅಲ್ಲಿ ಹೋದಂಥ ಭಟ್ರ ಮನೆಗೆ. ಏನ್ರಿ ನಮ್ಮ ಕುಂದು ಕೆರೆ ಮೇಲೆ ಗುಂಡು ಜನ ಬೈ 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 ಬೈತಾರೆ, ಅದೇನ ಮಾಡಿ ಸರಿ ಮಾಡ್ಸೋ ಮಾರಾಯ ಅಂತ. ಕುಂದೂರು ಸಾಸವಳ್ಳಿ ಆದ್ರೆ ನಮ್ಮ ಚಂದ್ರಣ್ಣ ಐತಿ, ಇಲ್ಲಿ ಇವೆಲ್ಲ ಬಂದಿರಿ ಎಲ್ಲ ಚಂದ್ರಣ್ಣ. ಅಲ್ಲಿಯೂ ಸಹ ಈಗ ಐದು ವರ್ಷ ಆಯ್ತು, ಇಲ್ಲೆಲ್ಲ ಗುಂಡು ಮೂರ್ ಸಾವಿರ ಮೂರು ಗುಂಡೆದಾವ, ಹೆಂಗಾರ ಹೋಗ್ಬೋದು. ಅಲ್ಲಿ ಬಾವಿನೇ ಬಿದ್ದಾವ, ಬಾವಿ ಬಾವಿ ಸಾಸುವಳಿಂದ ನಲ್ಲೂರಿಗೆ ನಡ್ಕೊಂಡು ಹೋಗಂಗಿಲ್ಲ, ಆನೆ ಮ್ಯಾಗ ಹೋಗಲ್ಲ, ಕುದುರೆ ಮೇಲೆ ಹೋಗಕ್ಕಾಗದೇ ಇಲ್ಲ. ಇದು ಯಾರ್ದಪ್ಪ ಪ್ರಾರಂಭ ಮಾಡಿದ್ ನೀನು? ಇದಾಕ ಸಾಸುವಳ್ಳಿಯಿಂದ ನಲ್ಲೂರು ಇರ್ಬೋದು, ಕೋಲಮಿಯಿಂದ ಕುರ್ಕಿ ಇರ್ಬೋದು, ಹೊನ್ನಾಳಿ ಮಾರಿಕೊಪ್ಪದಿಂದ ಹಿಡಿದು ನಮ್ಮ ಕತ್ತಿ ಇರ್ಬೋದು, ನಮ್ಮ ಚೀಲೂರು ಕೆರೆ ಏರಿ ಮೇಲೆ ಫ್ರಾನ್ಸಿಸ್ ಅವರೇ ಒಂದು ಕಿಲೋಮೀಟರ್ ಇರೋದಲ್ಲ, ಟೆಂಡರ್ ಆಗೈತಿ, ನಾವು ಗುಂಡಿನ ಮುಚ್ಚಂಗಿಲ್ಲ, ಮುಟ್ಟಕ್ಕೆ ಬರಲ್ಲ. ಅದು ಫ್ರಾನ್ಸಿಸ್ ಬೇರೆ ಕಂಪ್ನಿಯಾಗೈತಿ. ಈ ಕೆರೆ ಎಕ್ರಳಿ ನಗಣ ಎಕ್ರಳಿ ಬಂದ್ರೆ ನಿನಗೇನು ಬೈತಾ ಇದ್ದಿಲ್ಲ, ಅವ್ರಿಗೆ ಹೇಳಿದ್ ನಾನು, ಇದು ಸಹ ನಮ್ಮ ಪಿ ಡಬ್ಲ್ಯೂ ಕೈಯಾಗಿಲ್ಲ. ಫ್ರಾನ್ಸಿಸ್ ಅಂತ ಅದೇ ವಾದಂತ ಪಿ ಡಬ್ಲ್ಯೂ ನಿಗಮದು, ಅವ್ರಿಗೆ ಹ್ಯಾಂಡ್ ಓವರ್ ನಾವೇನು ಮುಟ್ಟಕ್ಕಾಗಲ್ಲ. ಮುಟ್ಲೇಬೇಕು ಅಂದ್ರೆ ಕೊನೆ ನಾಗಣ್ಣ ಹೇಳ್ತಮ್ಮ, ನೀನು ಯಾರು ಜಲ್ಲಿ ಮಣ್ಣು ಹಾಕ್ಸು, ಫೋನ್ ಮಾಡು ನಮ್ಮ ಪಿ ಎಸ್ ಶಿವರಾಜ್ಗೆ, ಶಿವರಾಜ್ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಫೋನ್ ಪೇ ಮಾಡಪ್ಪ ಅಂತ. ನಾವು ಸ್ವಂತಕ್ಕೆ ಮಾಡಿಸ್ಬೋದೇ ವಿನ ಅದಕ್ಕೆ ನಾವು ಇಲಾಖೆಯಿಂದ ಮಾಡಕ್ ಬರಲ್ಲ. ಇದು ಅಷ್ಟೇ ಕೆರೆ ಏರಿನ ಚೀಲೂರು ಸಹ ಮೊನ್ನೆ ಅದು ರಮೇಶ್ಗೆ ಸ್ವಂತಕ್ಕೆ ಮಾಡಿಸಿರೋದು, ಸ್ವಂತಕ್ಕೆ ಮಾಡಿಸಿರೋದು. ನಿಮ್ದು ಅಷ್ಟೇ ಹೆಚ್ಚಿನ ಅವರೇ ಮಾಡಬೇಕು. ಯಾಕೆ ನಾವು ಟೆಂಡರ್ ಆಗ್ಬಿಡತ್ತಿ. ಈಗ ಅವ್ನು ಕೆಲಸ ಮಾಡಕ್ಕೆ ಹೋದ್ರೆ ಅವ್ರು ಆರು ಕೋಟಿ ರೂಪಾಯಿ ಕಟ್ಟಬೇಕು. ಆರು ಕೋಟಿ ರೂಪಾಯಿ ಕಟ್ಟಿದ್ರೆ ಅವ್ರು ರಿಟರ್ನ್ ಕಟ್ಬೋದು. ಆರು ಕೋಟಿ ಕಟ್ಟಕ್ಕೆ ಅವ್ನು ಪಾಪ ಬಳೆ ಅಂತ ಹೇಳಿ ಬಿಜಾಪುರದಲ್ಲಿ ಆರು ರೋಡ್ ಹಿಡ್ಕಲ್ಲ ನಮ್ಮ ತಾಲೂಕಿನಾಗೆ. ನಮ್ಮ ತಾಲೂಕಿನಾಗ ಈ ಮೂರು ಕುಂದೂರು, ಕುರ್ಕಿ, ನಲ್ಲೂರು, ಸಾಸ್ವಳ್ಳಿ ಮತ್ತು ಮಾರಿಕೊಪ್ಪಟ್ಟು, ಕತ್ತಿಗೆ. ಹರಿಹರ ತಾಲೂಕಿನಾಗೆ ಮಲೆಬೀರಟ್ಟು, ಜಿಗಳಿ, ಆಮೇಲೆ ನಂದಿಗಾವಿ, ಈಗ ನಂದಿಗಳು ಅಲ್ಲಿ ಅವ್ರು ಮೂರು ಹೊಡ್ಕೊಂಡು ಅವನ್ನೆಲ್ಲ ನಿಂದೆ ಸಬ್ಜೆಕ್ಟ್ ಇದು. ಕುತ್ಕೋ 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 ಕುತ್ಕೋ. ಆಮೇಲೆ ನಿನ್ ಪ್ರಶ್ನೆ, ಈ ಪರಿಸ್ಥಿತಿಯಿಂದ ಇದೆಲ್ಲ ಯಾರು ಮಾಡಿದ್ದು, ಯಾವಾಗ ಆಗಿದ್ದು, ಯಾರ ಕಾಲ ಆಗಿದ್ದು? ಅವರು ಮಾಡಿದ ಪಾಪದ ಕೂಸಲಿನ ಪಾಪದ ಮಗ ಇಷ್ಟೇ ಅಲ್ಲ, ಸ್ವಂತ ನನ್ನ ಮನೆ ಗೊಲ್ಲಡಿ ಕ್ರಾಸಿಂದ ಸೂರ್ಪ ಶಿವಮೊಗ್ಗ ಬಾರ್ಡರ್ ಮಲ್ಲಾಪುರದವರೆಗೂ ಮುನ್ನೂರ ಅರವತ್ಮೂರು ಸ್ಟ್ರೀಟ್ ಕಂಬ ಹಾಕ್ಯಾರೆ. ಕಂಬ ದುಡ್ಡು ತಗೊಂಡ್ಬಿಟ್ರು, ಇವರು ತಗೊಂಡ್ರು. ಇವತ್ತು ನನ್ನ ಕಣ್ ಮನ್ ಮಿಲ್ ನನ್ನ ಮನೆ ಮುಂದೆ ಇವತ್ತಿನವರೆಗೂ ಲೈಟ್ ಆನ್ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕಬ್ಬಣ ಕಟ್ಟಿದ್ದಾರೆ, ತುಕ್ಕಿಲ್ದಾಗ ಹಾಕ್ಲು ಹಾಕಲ್ಲ. ಹತ್ತು ಸರಿ ನಾನು ಎಲ್ಲೇ ಕ್ವಶನ್ ಹಾಕಿದ್ದೀನಿ ನಮ್ಮ ಲೋಕಸಭಾ ಸಚಿವರು ಜಾರಕಿಹೊಳಿ ಸಾಹೇಬರಿಗೆ, ಡಿಪಾರ್ಟ್ಮೆಂಟ್ಗೂ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ವಿ. ಕ್ಯಾನ್ಸಲ್ ಮಾಡಿ ಸತ್ತೋಗು ಅಂತ ಹೇಳ್ಕೊಂಡು ಸಾಧ್ಯ ವಿಷ ಕೊಡ್ತೀನಿ ನೀನು, ಅವೆಲ್ಲ ಗೊತ್ತಿಲ್ಲ, ಕ್ಯಾನ್ಸಲ್ ಮಾಡಪ್ಪ ಅಂತ ಈ ಸರಿ ವಿದೇಶ ಅಂತ ಅವ್ನು ಕ್ಯಾನ್ಸಲ್ ಮಾಡಬೇಕು ಮತ್ತು ರೀಟೆಂಡರ್ ಕರಿಬೇಕು. ಅಲ್ಲಿವರೆಗೂ ಯಾವ ಮುಟ್ಟಕ್ಕೆ ಬರಲ್ಲ. ಇದು ಸಾಕ್ಷಿ. ಇದಕ್ಕೆ ಏನು ಹೇಳ್ತೀಯಪ್ಪ ನೀನು? ಇನ್ನೂರ ಎರಡು ಗುಂಟೆ ಎಲ್ಲ ಇನ್ನೊಂದು ನೂರು ಮುನ್ನೂರು ಮುನ್ನೂರು ಸಾವಿರ ಗುಂಟೆ ಜಾಸ್ತಿ ಅಂತ ಒಪ್ಕೊಂತಾರೆ. ಈ ಮೂರು ಏಳು ಕೆಲಸ ಮಾಡಿದ ಏಳು ಎಷ್ಟು ವಸ್ತು ವಸ್ತು ಸಹ ಇವ ಮೂರು ಆರು ಬಳೆವು, ಎರಡು ಫ್ರಾನ್ಸಿಸ್ನವು ಕುಂದೂರು ಕೆರೆ ಮತ್ತು ಚಿಲ್ಲೂರು ಕೆರೆ, ಇನ್ನು ನಮ್ಮನೆ ಮುಂದಿಂದು ಇವೆಲ್ಲ ಮತ್ತು ಮಾಡಿದೀವಿ. ಮಾಡಿ ಅರ್ಧ ಬರ್ಧ ಮಾಡಿ ಏನ್ ಮಾಡೋಕೆ ಮಾಡ್ಕೊಂಡು ಈಗ ನಿಲ್ಸಿದ್ಯಲ್ಲ, ಇದಕ್ಕೆ ನೀನು ಹೊಣೆಗಾರ, ನಮ್ಮ ಸರ್ಕಾರ ಹೊಣೆಗಾರ. ನೀನೊಬ್ಬ ಶಾಸಕ ಆಗಿದ್ದಾನೆ, ಇದ್ರಂತ ಎಲ್ಲ ಅನುಭವ ಐತಿ, ಮಂತ್ರಿ ಬಿ ಕುಚ್ಚದ ಅನುಭವ ಐತಿ, ಇನ್ನೊಂದು ಎಲ್ಲ ಅನುಭವದಿಂದ ಇದಕ್ಕೆ ನಾನು ಹೊಣೆಗಾರನೋ ನಮ್ಮ ಸರ್ಕಾರನೋ ನೀನು ಹೊಣೆಗಾರ ಅಂತಕ್ಕಂಥ ಸ್ಪಷ್ಟೀಕರಣ ಕೊಡಬೇಕು. ಇನ್ನು ಮುಂದೆ ಇದೇ ನೀವು ನಮ್ಮ ಪಕ್ಷದ ಬಗ್ಗೆ ಆಗಲಿ, ನಮ್ಮ ತಾಲೂಕಿನ ಕಾರ್ಯಕ್ರಮಗಳ ಬಗ್ಗೆ, ನಮ್ಮ ಕಾಮಗಾರಿ ಬಗ್ಗೆ ಏನಾದರೂ ಬಾಲ ಬೀಚ್ತಾ ಕಂಡ್ರೆ ನಾನು ನೀವು ಯಾವ ನಿಂದ ಹುಟ್ಟೂರಿ ಇಲ್ಲೇ ನಾನು ಓಪನ್ ಕರಿತೇನೆ. ಯಾವತ್ತಾರು ಒಂದು ಸುಖ ಇಲ್ಲೇ ಇಟ್ಕೊಳ್ಳ. ನನ್ನ ತಪ್ಪಿದ್ದ ನಿಮ್ಮ ಮುಂದೆ ಕೈ ಮೂಸಿ ಶರಣಾರ್ಥರಿ ಕಾಯಿ ಬಿದ್ದು, ಅವ್ರ ತಪ್ಪಿಂದ ಹೌದಪ್ಪ ನಾನು ತಪ್ಪಿಂದ ನಾನು ಹೇಳಿದ್ದೆ, ಇದು ನನ್ನ ಕಾಲದಾಗಿದ್ದೇನೆ, ಇದು ಹಿಂದಿಂದ ಸ್ಥಾನಿಕ ಸದಸ್ಯರು ಒಪ್ಪಿಗೆಬೇಕು, ಇಲ್ಲದೆ ಹೋದ್ರೆ ಗಂಟು ಮುಟ್ಟಿಗೆ ಸುಮ್ಕೆ ಇರ್ಬೇಕು ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಹೇಳಿ ಈ ರಸ್ತೆ ಬಗ್ಗೆ ಇಲ್ಲಿಗೆ ನಾನು ಮುಗಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇದಷ್ಟೇ ಅಲ್ಲ, ಇವತ್ತು ಅವ್ರು ಹೇಳ್ತಾರಲ್ಲ ಏನು ಮಾಡಿದ್ಯಾ ಏನು ಮಾಡಿದ್ಯಾ ಅಂತೇಳಿ ಮುಂದೆ ಬರ್ತಾರೆ ನಾವೇನು ಮಾಡಿದ್ವಿ ಅಂತ. ಇವತ್ತು ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ಆಯ್ತು ಹತ್ತು ನಿಮಿಷ ಐಸಿಯುನಾಗೈತಿ, ಇಲ್ಲೇ ಐತಿ ನಮ್ಮ ಪಕ್ಷ ಐಸಿಯುನಾಗೈತಂತೆ. ಮಾಲಿಕ ನಮ್ಮ ಪತ್ರಿಕಾ ಮಿತ್ರದಿರಿ, ನೀವು ತಪ್ಪು ಅಂತೀರಲ್ಲ ಅವ್ರಿಗೆ. ನಮ್ಮ ಸರ್ಕಾರ ಐಸಿಯುನಾಗೈತಂತೆ, ಅವ್ರ ಸರ್ಕಾರ ಪೋಸ್ಟ್ ಮಾರ್ಟಮ್ ರೂಮ್ನಾಗ ಐತಿ, ಪೋಸ್ಟ್ ಮಾರ್ಟಮ್ ರೂಮ್ನಾಗೆ ಅದ್ರ ಬಗ್ಗೆ ಎಚ್ಚರಿಕೆ ಕೊಡತಕ್ಕಂಥ ಮಾತಾಡಿ ಸಂದರ್ಭ ಸುಮ್ಮನೆ ನಮ್ಮ ಕೆಳಗೆ ಹಾಕೋಬೇಡಿ, ಸುಮ್ಮನೆ ಸುಳ್ಳು ಅಪಪ್ರಚಾರ ಮಾಡಿ. ನೀ ಏನ್ ತಿಳ್ಕೊಂಡಿದ್ದು ನೀವು ಅನ್ಕೊಂಡ್ರೆ ಮರಾಠಿಗೆ ಒಂದು ಬಾ ಇದೈತಿ, ಜೂಟ್ ಬೋಲೆ ರೋಟಿ ಬೋಲು, ಸುಳ್ಳು ಹೇಳ್ಬೇಕು ಅಂದ್ರೆ ಹತ್ತು ಪಟ್ಟು ಹೇಳ್ಕೊಂತ ಹೋಗ್ಬಿಡಕಂತೆ, ಅದೇ ನಿಜ ಆಗ್ಬಿಡ್ತದೆ. ಹಂಗೆ ನೀನು ಹತ್ತು ಪಟ್ಟು ಅಲ್ಲ, ಎರಡ್ ಸಾವಿರ ಪಟ್ಟಿ ತೂ ತೂ ಅಂತ ಹೇಳಿದ, ಎರಡ್ ಸಾವಿರ ಪಟ್ಟಿ ಸುಳ್ಳು ಹೇಳಿಕೊಂಡ್ರು ಯಾರು ನಮ್ಮ ಸಾರ್ವಜನಿಕ ನಂಬಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಪಡ್ತೀನಿ.
ಕೊನೆಯದು ಐದನೇ ವಿಷಯ ನಮ್ದು ಏನಪ್ಪಾ ಅಂದ್ರೆ, ಈ ನಾವು ಐದು ಗ್ಯಾರಂಟಿ ನಮ್ಮ ಸರ್ಕಾರ ಚುನಾವಣೆಗಿಂತ ಮುಂಚೆ ಕೊಟ್ಟದ್ದು ನಿಜ. ಇವತ್ತೇನೇ ಯಾವ್ಯಾವ ಡಿಪಾರ್ಟ್ಮೆಂಟ್ ಏನೇ ಕಮ್ಮಿ ಆಗಿರೋದು ಇಲ್ಲ ಅಂತ ಹೇಳಿದ್ರು, ಆದರೆ ಕೊಟ್ಟ ಮಾತನ್ನು ಪರಿಪಾಲಿಸಿದಂಥ ಸರ್ಕಾರ ಇಡೀ ಭಾರತ ದೇಶ ಇತಿಹಾಸದ ಸ್ವತಂತ್ರ ಯಾವುದಾದ್ರೂ ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ, ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಡಿ ಕೆ ಶಿವ ನೇತೃತ್ವ ಪಕ್ಷ ಅಂತಂದ್ರೆ. ಐದು ಗ್ಯಾರಂಟಿಗಳು ನಾವು ಕೊಟ್ಟಿದಲ್ಲ. ಯಾಕೆ ಈ ವಿಷಯ ನಾವು ತಗೊಂಡೆ ಅನ್ನೋ ಮೈಮಣ, ಇವೆಲ್ಲ ಬಿಟ್ಟು ಕಾರ್ಯಕ್ರಮ ಹೆಂಗೆ ಇದೆ ಸೀರಿಯಲ್ಲ, ಬಿಟ್ಟು ಕಾರ್ಯಕ್ರಮ ಅಂತ ಐತಿ. ನಮ್ಮ ಈ ಬಿಟ್ಟು ಕಾರ್ಯಕ್ರಮ ಅಂತ.